ಒಬ್ಬ ಮಂತ್ರಿಗಳ ಹತ್ರ ನಾನು ಹೋಗಿದ್ದೆ. ಅವ್ರು ನನಗೆ ಗೊತ್ತಿದ್ದು ಕೇಳಿದ್ರೆ ಗೊತ್ತಿಲ್ಲ, ಕೇಳಿದ್ರೆ ಗೊತ್ತಿಲ್ಲ, ನಾನು ಇದು ಟೀಕೆ ಮಾಡ್ತಾ ಇಲ್ಲ. ಈ ರೀತಿ ವ್ಯವಸ್ಥೆ ಆದ್ರೆ ಬರ್ತಕ್ಕಂಥ ಪೀಳಿಗೆ ಯಾರು ರಾಜಕೀಯಕ್ಕೆ ಬರಂಗಿಲ್ಲ. ನೀನ್ ಯಾವ ಜಾತಿ ಅಂತ ಕೇಳ್ಬಿಟ್ಟ ಮಂತ್ರಿ. ಅಂದ್ರೆ ನಮ್ಮ ಜಾತಿ ನೋಡಿ ಅನುದಾನ ಕೊಡ್ತಾರೆ ಅಧ್ಯಕ್ಷರೇ?
ಓಕೆ, ಮುಗೀತಾ?
ನನ್ನ ಮನಸ್ಸಿಗೆ ಯಾವ ರೀತಿ ಆಯ್ತು ಅಂತಂದ್ರೆ, ನಮಗ್ ಜನ ಏನಂತಂದ್ರೆ ಎಪ್ಪತ್ಮೂರು ಸಾವಿರ ಓಟ್ ಹಾಕಿ ಕಳಿಸಿದ್ದಾರೆ ಅಧ್ಯಕ್ಷರೇ ಗುರುಮಿಟ್ಕಲ್ ಮತಕ್ಷೇತ್ರದಾಗ. ನನ್ನ ಜಾತಿ ನೋಡಿ ಓಟ್ ಹಾಕಿಲ್ಲ ಅಧ್ಯಕ್ಷರೇ.
ಆಯ್ತು, ರಾಜ್ಯಕ್ಕೆ ಯಾಕೆಪ್ಪ ವಿಷಯ ಹೇಳಿದಿರಲ್ಲ, ಆಯ್ತು ಅಂದ್ರೆ ಹೇಳಿದ್ದೀರಿ, ಅದಕ್ಕೆ ವಿಶ್ಲೇಷಣೆ ಬೇಡ, ಈಗ ಟೈಮ್ ಇಲ್ಲಲ್ಲ, ವಿಷಯ ಹೇಳಿದ್ದೀರಿ ಹೌದಾ?
ಅಲ್ಲ ಅಲ್ಲ, ದಯಮಾಡಿ ಹೇಳ್ಬೇಕಲ್ಲ, ಹೇಳ್ಬೇಕಿಲ್ಲ ಬೇಡ ಸರ್. ಹಾಗಾಗಿ ಈ ವಿಷಯ ಸರ್ ಏನಾಗುತ್ತೆ ಅಂತಂದ್ರೆ, ಈಗ ಈ ಸರ್ ಏನಾಗುತ್ತೆ ಅಧ್ಯಕ್ಷರೇ ಅಂದ್ರೆ, ಮಾನ್ಯ ಮಂತ್ರಿಗಳು ನನಗೆ ಯಾವ ಜಾತಿ ಅಂತ ತಿಳ್ಕೊಂಡು ಕೇಳಿದ್ಮೇಲೆ ಇವ್ರ ಕೆಳಗಿರ್ತಕ್ಕಂಥ ಅಧಿಕಾರಿಗಳು ನನ್ನ ಯಾವ ಜಾತಿ ಅಂತ ತಿಳ್ಕೊಂಡು ನೋಡ್ತಾರ.
ಆಯ್ತು, ಬೇಗ ಮುಗ್ ಓಕೆ
ಈ ವ್ಯವಸ್ಥೆನ ಏನಂತಂದ್ರೆ ಬಂದ್ಬಿಟ್ರೆ ನಾವ್ ಯಾರು ಏನಂತಂದ್ರೆ ಕೆಲಸ ಮಾಡಕ್ಕಾಗಲ್ಲ. ನಾವ್ ಯಾರು ಏನಂತಂದ್ರೆ ಈ ಚುನಾವಣೆ ವ್ಯವಸ್ಥೆಗೆ ಏನಂತಂದ್ರೆ ಬರಕ್ಕಾಗಂಗಿಲ್ಲ.
ಓಕೆ
ನಾವ್ ಯಾರು ಏನಂತಂದ್ರೆ ಸಂವಿಧಾನವನ್ನ ಉಳಿಸ್ಲಕ್ ಆಗಂಗಿಲ್ಲ.
ಓಕೆ,
ದಯಮಾಡಿ ನಾನು ಮನವಿ ಮಾಡ್ತಕ್ಕಂಥದ್ದು ಇಷ್ಟೇ ಇದೆ ಅಧ್ಯಕ್ಷರೇ.
ಆಯ್ತು, ಕಂಕ್ಲೂಡ್ ಮಾಡಿ ಶನ್.
Okay sir.
Okay.
Sir ನಮಗೆ ಎಫ್ ಡಿ ಅಂದ್ರೆ ಗೊತ್ತಿಲ್ಲ ಸರ್.